ಸ್ವಲ್ಪ ಸ್ವಲ್ಪ ಬತ್ತಿಗಳಿದ್ರೆ ಸಾಕು, ಜಾದೂನೇ ಆಗುತ್ತೆ. ಹಿತ್ತಾಳೆ ಪಾತ್ರೆ ಕಪ್ಪಾಗಿಲ್ಲಿ ಮಿರಿ ಮಿರಿ ಮಿಂಚುತ್ತೆ. ಬೆಳ್ಳಿ ದೀಪಗಳ ಅಥವಾ ಬೆಳ್ಳಿ ಸಾಮಾನುಗಳ ಪಳ ಪಳ ಹೊಳೆಯುತ್ತೆ. ರಾಶಿ ರಾಶಿ ಪಾತ್ರೆ ಬೀಳುತ್ತಾ ಚಿಂತೆನೇ ಮಾಡಬೇಡಿ, ಕ್ಷಣ ಮಾತ್ರದಲ್ಲಿ ಇದನ್ನೆಲ್ಲ ತೊಳೆದಾಕ್ಬಿಡ್ಬೋದು. ಏನಪ್ಪ ಇದು ಇಷ್ಟೊಂದು ಮ್ಯಾಜಿಕ್ ಮಾಡೋ ಅಂಥ ವಸ್ತು ಯಾವುದು, ಇದಕ್ಕೆಷ್ಟು ಖರ್ಚು ಮಾಡಬೇಕು ಅಂದರೆ ಕೇವಲ 10 ರೂಪಾಯಿ ಖರ್ಚು ಮಾಡಿ ಸಾಕಷ್ಟು ಕೆಲಸಗಳಿಗೆ ಇದು ಉಪಯೋಗಕ್ಕೆ ಬರುತ್ತೆ. ನಮಸ್ಕಾರ ಎಲ್ರಿಗೂ. 10 ರೂಪಾಯಿ ಖರ್ಚು ಮಾಡಿ ಒಂದು ವಿಮ್ ಸೋಪನ್ನು ತಂದು ಈ ರೀತಿ ಪಾತ್ರೆಗೆ ಹಾಕಿ, ಪಾತ್ರೆಗೆ ಹಾಕಿ ಅಂತಂದರೆ ಈ ರೀತಿ ಹಾಕೋದಲ್ಲ ನೋಡಿ, 10 ರೂಪಾಯಿ ಕೊಟ್ಟು ವಿಮ್ ಸೋಪನ್ನು ತಂದಮೇಲೆ ಈ ರೀತಿ ಕವರನ್ನು ತೆಗೆದ್ಬಿಟ್ಟು ನಂತರ ಈ ಸೋಪನ್ನು ಒಂದು ಸ್ವಲ್ಪ ಈ ಥರ ತುರ್ಕೋಬೇಕಾಗತ್ತೆ. ಪಟ ಪಟ ಅಂತ ಹೇಳಿ ತುರ್ಕೊಬೋದು, ತುರಿಯೋದಕ್ಕೇನು ಕಷ್ಟ ಆಗಲ್ಲ. ಈ ರೀತಿ ತುರ್ಕೊಂಡ ನಂತರ ಈ ಒಂದು ಮಿಶ್ರಣವನ್ನು ಯಾವ ಥರ ಬಳಸ್ಕೊಳ್ಳೋದು ಅಂತ ಹೇಳಿ ಶೇರ್ ಮಾಡ್ತೀನಿ ನೋಡಿ. ಈ ರೀತಿ ಸೋಪಿನ ಪುಡಿನ ಮಾಡ್ಕೊಂಡಿದ್ದೀವಲ್ವ, ಈಗ ಸ್ಟವನ್ನು ಹಚ್ಚಿ ಪಾತ್ರೆನ ಕಾಯೋದಕ್ಕೆ ಅಂತೇಳಿ ಇಡೋಣ ಸ್ಟವ್ ಮೇಲೆ. ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati Tips. ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪಾತ್ರೆನ ಕಾಯೋದಕ್ಕೆ ಅಂತೇಳಿ ಇಟ್ಟ ನಂತರ ಅದಕ್ಕೆ ತುರ್ಕೊಂಡಿರೋಂಥ ಸೋಪಿನ ಪುಡಿಗಳನ್ನು ಹಾಕಿದ್ದೀನಿ. ಪುಡಿನ ಹಾಕಿದ ನಂತರ ಒಂದು ಸ್ವಲ್ಪ ನೀರನ್ನು ಹಾಕೋಬೇಕಾಗುತ್ತೆ. 1 ಸ್ಪೂನು ಪುಡಿ ಉಪ್ಪನ್ನು ಕೂಡ ಹಾಕಿದ್ದೀನಿ. ಪುಡಿ ಉಪ್ಪನ್ನು ಹಾಕಿದ ನಂತರ ಒಂದು 2 ಸ್ಪೂನ್ ಆಗೋಷ್ಟು, ದೊಡ್ಡ ಸ್ಪೂನಲ್ಲೇ 2 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿರ್ತೀವಲ್ವ, ಇದ್ರ ಜೊತೆ ಇದು ಈ ಥರ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಮಿಕ್ಸ್ ಆಗ್ತಾ ಇದೆ. ಇವಾಗ ಇದ್ರ ಜೊತೆಗೆ ಜಾದು ಮಾಡುವಂಥ 1.5 ಸ್ಪೂನ್ ನಿಂಬೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ನಿಂಬೆ ಉಪ್ಪೇನು ಒಂದು 20 ರೂಪಾಯಿಗೆಲ್ಲ ಅಂಗಡೀಲಿ ಕೊಡ್ತಾರೆ, ಸಾಕಷ್ಟು ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ. ನಿಂಬೆ ಉಪ್ಪು 1.5 ಸ್ಪೂನ್ ಹಾಕಿದ್ದೀನಿ. ನಂತರ ಇದನ್ನು ಇವಾಗ ಮಿಶ್ರಣ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದು ಒಳ್ಳೆ ಬುರುಗ್ ಬಂದಂಗೆ ಹೆಂಗೆ ಬರ್ತಾ ಇದೆ, ನೊರೆ ನೊರೆ ಎಲ್ಲ ನೀವೇ ಗಮನಿಸ್ತಾ ಇರ್ಬೋದು. ಇದರ ಜೊತೆಗೆ ಒಂಚೂರೇ ಚೂರು ನೀರನ್ನು ಹಾಕ್ಕೊಳ್ತೀನಿ ಈ ಒಂದು ಸಂದರ್ಭದಲ್ಲಿ. ನೋಡಿ, ಇದು ಎಷ್ಟೊಂದು ಉಕ್ಕಿ ಬರ್ತಾ ಇದೆ ನೊರೆ ನೊರೆ ಅಂತ ಹೇಳಿ ಗಮನಿಸಬಹುದು. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಸ್ಟವಿಂದ ಇದನ್ನು ಕೆಳಗಿಳಿಸಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದರೆ ನೋಡಿ ಈ ಥರ ಒಂದು ಪೇಸ್ಟ್ ಸಿದ್ಧ ಆಗುತ್ತೆ. ಇದೇ ಒಂದು ಜಾದು ಪೇಸ್ಟಿಂದ ಸಾಕಷ್ಟು ಕೆಲಸಗಳನ್ನು ಮಾಡ್ಕೋಬಹುದು. ಈ ಒಂದು ಪೇಸ್ಟನ್ನು ಒಂದು ಬಾಕ್ಸ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಬೇಕಾದಾಗ 1 ಸ್ಪೂನ್ ಅಥವಾ 2 ಸ್ಪೂನನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂಚೂರು ನೀರನ್ನು ಹಾಕ್ಕೊಂಡು ಬನ್ನಿ ಹೇಗೆ ಇದನ್ನು ಬಳಸೋದು ಅಂತ ನೋಡೋಣ. ದೇವರ ಪಾತ್ರೆ ಸಾಮಾನುಗಳು, ಕಳಶ ಚೊಂಬುಗಳು ಅಥವಾ ಆರತಿ ತಟ್ಟೆಗಳು, ಹಿತ್ತಾಳೆ ಸಾಮಾನುಗಳೆಲ್ಲ ಇರುತ್ತಲ್ಲ ನೋಡಿ, ಇದೆಲ್ಲ ಸ್ವಲ್ಪ ಈ ರೀತಿ ಕಳೆಗುಂದಿರುತ್ತೆ. ಇದನ್ನು ತೊಳೆಯೋದಕ್ಕೆ ಈ ಒಂದು ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಜಸ್ಟ್ ಹೀಗೆ ಬೆರಳಲ್ಲೇ ಮಸಾಜ್, ಅಂದರೆ ಬೆರಳಲ್ಲಿ ಈ ರೀತಿ ಸವರ್ತಾ ಇದ್ದೀನಿ ಇದನ್ನಷ್ಟೇ. ನಾನೇನು ಸ್ಕ್ರಬ್ಬರನ್ನು ಬಳಸಿಲ್ಲ, ಏನೂ ಬಳಸಿಲ್ಲ. ನೋಡಿ, ಅಷ್ಟಕ್ಕೆ ಈ ಪೇಸ್ಟನ್ನು ಹಾಕಿ ಬೆರಳಲ್ಲಿ ಹೀಗೆ ಸವರಿದ್ದೀನಿ. ನೋಡಿ, ಈ ಕಡೆ ಯಾವ ಥರ ಕ್ಲೀನಾಗಿದೆ. ಈ ಭಾಗದಲ್ಲಿ ಪೇಸ್ಟನ್ನು ಹಾಕಿದ್ದೀನಿ. ಈ ಕಡೆ ಭಾಗದಲ್ಲಿ ನಾನು ಈ ಒಂದು ತಯಾರಿಸ್ಕೊಂಡಿರೋಂಥ ಪೇಸ್ಟನ್ನು ಹಾಕಿಲ್ಲ. ನೋಡಿ, ನಿಮಗೆ ಇಲ್ಲಿ ಲೈವ್ ರಿಸಲ್ಟನ್ನು ನೀವಿಲ್ಲಿ ನೋಡಬಹುದು. ಈ ಒಂದು ಪೇಸ್ಟನ್ನು ಹಾಕಿ ಇಡೀ ಚೊಂಬನ್ನು ನಾನೀಗ ತೊಳ್ಕೊಂಡಿದ್ದೀನಿ. ನೋಡಿ, ಮೊದಲೇ ಹೇಗಿತ್ತು, ನಂತರ ಹೇಗೆ ಪಳ ಪಳ ಅಂತಿದೆ ಅಂತೇಳಿ ನೀವೇ ಗಮನಿಸಬಹುದು. ನೆಕ್ಸ್ಟ್ ನೋಡೋಣ ಬನ್ನಿ. ಬೆಳ್ಳಿ ದೀಪಗಳನ್ನು ಹಚ್ಚಿರ್ತೀವಿ, ಕೆಲವೊಮ್ಮೆ ಈ ರೀತಿ ಕಪ್ಪಾಗ್ಬಿಟ್ಟಿರುತ್ತಲ್ವ, ಇದನ್ನು ತೊಳೆಯೋದಕ್ಕೂ ಕೂಡ ಅಷ್ಟೇ ಹೆಚ್ಚು ಶ್ರಮ ಪಡೋದು ಬೇಡ. ಇದೇ ಒಂದು ತಯಾರಿಸ್ಕೊಂಡಿರೋಂಥ ಒಂದು ಲಿಕ್ವಿಡನ್ನು ಹಾಕಿ ನಂತರ ಈ ರೀತಿ ಜಸ್ಟ್ ನೋಡಿ ಬೆರಳಲ್ಲೇ ನಾನು ಉಜ್ತಾ ಇದ್ದೀನಿ. ನಾನೇನು ಸ್ಕ್ರಬ್ಬರು ಏನನ್ನು ಕೂಡ ತೊಗೊಂಡಿಲ್ಲ. ಈ ರೀತಿ ಪೇಸ್ಟನ್ನು ಹಾಕಿ ಉಜ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಲೈವ್ ರಿಸಲ್ಟ್ ನೀವೇ ನೋಡಿ, ಇಲ್ಲಿ ಪಳ ಪಳ ಅಂತ ಹೇಳಿ ಹೊಳಿತಾ ಇದೆ. ಈ Tips ಇಷ್ಟ ಆಗ್ತಿದ್ರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ನೋಡಿ, ಇದೇ ಒಂದು ಲಿಕ್ವಿಡನ್ನು ಈ ಪೇಸ್ಟ್ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಲಿಕ್ವಿಡ್ ಥರ ಸಿದ್ಧ ಆಗುತ್ತೆ. ಲಿಕ್ವಿಡನ್ನು ಬಳಸಿ ಪಾತ್ರೆಗಳನ್ನೆಲ್ಲ ತೊಳ್ಕೊಬೋದು. ಇದನ್ನು ಒಂದು ಬಾಕ್ಸ್ನಲ್ಲಿ ಮಾಡಿಟ್ಕೊಂಡ್ರೆ ನಾವು ಸುಮಾರು ದಿನಗಳವರೆಗೂ ಬಳಸಬಹುದು. ರಾಶಿ ರಾಶಿ ಪಾತ್ರೆ ಇಲ್ಲಿ, ಬೆಳ್ಳಿ ಸಾಮಾನು, ಹಿತ್ತಾಳೆ ಸಾಮಾನುಗಳು, ಅದಷ್ಟೇ ಅಲ್ಲ ಇನ್ನೂ ಸಾಕಷ್ಟು ಕೆಲಸಗಳಿಗೆ ಈ ಒಂದು ಲಿಕ್ವಿಡನ್ನು, ಪೇಸ್ಟನ್ನು ಬಳಸ್ಕೋಬಹುದು. ನೋಡಿ, ಪಾತ್ರೆಗಳು ಕೂಡ ಅಷ್ಟೇ ಎಷ್ಟೊಂದು ಚೆನ್ನಾಗಿ ತೊಳಿತಾ ತೊಳಿತಾ ಪಳ ಪಳ ಅಂತ ಹೇಳಿ ಹೊಳಿಯುತ್ತೆ ಅಂತಂದರೆ ಹೊಸ ಪಾತ್ರೆಗಳು ಅನ್ಬೇಕು, ಅಷ್ಟು ಚೆನ್ನಾಗಿ ಪಾತ್ರೆಗಳೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಸ್ಟೀಲ್ ಪಾತ್ರೆ ಆಗಲಿ ಸಿಲ್ವರ್ ಪಾತ್ರೆಗಳಾಗಲಿ ಪಳ ಪಳ ಅಂತೇಳಿ ಹೊಳಿಯುತ್ತೆ. ಸಿಂಕಲ್ಲಿ ಪಾತ್ರೆನ ತೊಳಿತಾ ಇರ್ತೀವಿ, ಕೆಲವೊಮ್ಮೆ ಸ್ಟ್ರಕ್ ಆಗಿಬಿಡುತ್ತೆ, ಅಂದರೆ ಒಳಗಡೆ ಎಲ್ಲ ಕಟ್ಕೊಂಬಿಟ್ಟಿರುತ್ತೆ. ಆ ಟೈಮಲ್ಲಿ ನೋಡಿ ಇದನ್ನು ಕ್ಲೀನ್ ಮಾಡೋದಕ್ಕೆ ಹೆಚ್ಚು ರಿಸ್ಕ್ ತೊಗೊಳ್ಳೋದೇ ಬೇಡ, ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಒಂದು ವೇಸ್ಟ್ ನೀರಿನ ಬಾಟ್ಲು, ಖಾಲಿಯಾಗಿರೋ ಬಾಟ್ಲ್ ಇರುತ್ತಲ್ವ, ಆ ಬಾಟ್ಲಲ್ಲಿ ಅರ್ಧ ಮಾತ್ರ ನೀರನ್ನು ತುಂಬಿಕೊಂಡು ನಂತರ ನೋಡಿ ಈ ಸಿಂಕ್ನ ಒಳಗೆ ಇಟ್ಟು ನೀರು ಹೋಗೋಂಥ ಜಾಗದಲ್ಲಿಟ್ಟು ಜೋರಾಗಿ ಪ್ರೆಸ್ ಮಾಡಿದ್ರೆ ಪ್ರೆಷರ್ ಹೋಗುತ್ತೆ, ಗಾಳಿ ಇರುತ್ತೆ ಮತ್ತು ಜೊತೆಗೆ ನೀರು ಇರುತ್ತೆ. ಈ ಜೋರಾಗಿ ಪ್ರೆಸ್ ಮಾಡಿದ ತಕ್ಷಣ ಆ ಪ್ರೆಷರಿಗೆ ಸಿಂಕ್ ಪೈಪ್ನಲ್ಲಿ ಏನೆಲ್ಲ ಕಟ್ಟಿರುತ್ತೆ ನೋಡಿ, ಈ ಒಂದು ಪ್ರೆಷರಿಗೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಬ್ಲಾಕ್ ಆಗಿರೋವಂಥ ಸಿಂಕ್ ಪೈಪ್ ಕ್ಲಿಯರ್ ಆಗುತ್ತೆ. ಪ್ಲಂಬರನ್ನು ಕರೆಸೋದೇ ಬೇಡ, ಈಸಿಯಾಗಿ ಈ ವಿಧಾನದಲ್ಲಿ ಒಂದೆರಡರಿಂದ 3 ಬಾರಿ ಮಾಡಿ ಕ್ಲೀನಾಗಿ ಆ ಸ್ಟ್ರಕ್ ಆಗಿರೋಂಥ ಪೈಪೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಈ ಒಂದು ಟಿಪ್ ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಕೊಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ಈ ಸಿಂಕ್ ಕೆಲವೊಮ್ಮೆ ಜಾಸ್ತಿ ಪಾತ್ರೆಗಳನ್ನ ತೊಳಿತೀವಿ ಅಂದರೆ ಸಿಂಕ್ ಆಗಲಿ ಅಥವಾ ಸಿಂಕ್ ಬಳಿ ಟೈಲ್ಸ್ಗಳಾಗಲಿ ಕೊಳೆ ಆಗಿರುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಈ ರೀತಿ ಹಳೆ ಬಾಚಣಿಕೆಯನ್ನು ಬಳಸ್ಬೋದು. ಅಲ್ಲೆಲ್ಲ ಹೋಗ್ಬಿಟ್ಟಿರುತ್ತೆ ಬಾಚಣಿಕೆದು. ಆ ಥರ ಇದ್ದಾಗ ಬಿಸಾಕುವಂಥ ಬಾಚಣಿಗೆಗೆ ಈ ರೀತಿ ಒಂದು ಹಳೆ ಸ್ಕ್ರಬ್ಬರ್ ಬರುತ್ತಲ್ವ, ಆ ಸ್ಕ್ರಬ್ಬರನ್ನು ಹಾಕಿ ಈ ಲಿಕ್ವಿಡನ್ನು ನಾವೇನು ತಯಾರಿಸ್ಕೊಂಡಿರ್ತೀವಿ ಅಥವಾ ಪೇಸ್ಟ್ ಏನು ತಯಾರಿಸ್ಕೊಂಡಿರ್ತೀವಿ ಅದನ್ನು ಈ ಒಂದು ಸ್ಕ್ರಬ್ಬರ್ ಮೇಲೆ ಹಾಕ್ಕೊಂಡು ಈ ರೀತಿ ಸಿಂಕ್ನ ನೋಡಿ ಮೂಲೆ ಮೂಲೆಯಲ್ಲಿ ಬಾಚಣಿಗೆಗೆ ನಾವು ಸ್ಕ್ರಬ್ಬರನ್ನು ಸಿಕ್ಸಿರೋದ್ರಿಂದ ಇದು ತುಂಬಾ ಚೆನ್ನಾಗಿ ಕೂತಿರುತ್ತೆ. ಸಿಂಕ್ನ ಮೂಲೆ ಮೂಲೆನಲ್ಲೂ ಕೂಡ ನಾವು ಈಸಿಯಾಗಿ ಈ ರೀತಿ ಗ್ರಿಪ್ಪಾಗಿ ಹಿಡ್ಕೊಂಡು ಉಜ್ಕೋಬೋದು, ಈಸಿಯಾಗಿ ಸಿಂಕನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಮತ್ತು ತಯಾರಿಸ್ಕೊಂಡಿರೋಂಥ ಪೇಸ್ಟ್ ಏನಂತಂದರೆ ಅದು ಉಪ್ಪು ನೀರಿನ ಕಲೆ, ಕೊಳೆ ಎಲ್ಲ ತುಂಬ ಚೆನ್ನಾಗಿ ತೆಗೆಯುತ್ತೆ. ನೋಡಿ, ಸಿಂಕು ಮತ್ತು ಗೋಡೆ ಮೇಲೆ ಟೈಲ್ಸ್ನ ಜಾಗದಲ್ಲೆಲ್ಲ ನಾವು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಈ ಒಂದು ಪೇಸ್ಟನ್ನು ಬಳಸಿ ಈ ರೀತಿ ಒಂದು ಬಿಸಾಕುವಂಥ ಬಾಚಣಿಗೆ ಮತ್ತು ಸ್ಟೀಲ್ ಸ್ಕ್ರಬ್ಬರನ್ನು ಬಳಸಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಬಿಫೋರ್ ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಟೈಲ್ಸ್ ಕೂಡ ಅಷ್ಟೇ ಸ್ಟೀಲ್ ಸ್ಕ್ರಬ್ಬರನ್ನು ಬಳಸೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಬಂದ್ಬಿಡುತ್ತೆ. ಮತ್ತು ತಯಾರಿಸ್ಕೊಂಡಿರೋಂಥ ಲಿಕ್ವಿಡನ್ನು ಬಳಸಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟೇ ಕೊಳೆ ಕಟ್ಟಿರಲಿ ಎಲ್ಲ ಕೂಡ ಕ್ಲಿಯರ್ ಆಗಿಬಿಡುತ್ತೆ. ಮುಂದಿನ ಟಿಪ್ ನೋಡೋಣ ಬನ್ನಿ ಸ್ನೇಹಿತರೆ. ಸಾಮಾನ್ಯವಾಗಿ ಈ ಒಂದು ಬತ್ತಿಗಳನ್ನು ನಾವು ತುಪ್ಪದಲ್ಲಿ ಅದ್ದಿ ನಂತರ ದೇವರಿಗೆ ತುಪ್ಪದ ಆರತಿನ ಮಾಡ್ತೀವಿ. ನಾನು ಅಂಗಡಿಲೂ ಕೂಡ ತೊಗೊಂಬಂದಿದ್ದೆ ಈ ತುಪ್ಪದ ಬತ್ತಿಗಳನ್ನು. ನಂಗೆ ತುಂಬಾ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತು. ಯಾಕೆ ಅಂದರೆ ಒಂದು ಚೂರು ಘಮ ಅನ್ನೋದಿಲ್ಲ, ಚೆನ್ನಾಗಿ ಕೂಡ ಇಲ್ಲ. ಕೆಮಿಕಲನ್ನು ಹಾಕಿ ಆ ತುಪ್ಪದ ಬತ್ತಿಗಳನ್ನು ಮಾಡಿದರು. ನಂಗೆ ಯಾಕೋ ಇಷ್ಟನೇ ಆಗಲಿಲ್ಲ. ಹಾಗಾಗಿ ನಾನೇ ಮನೆಯಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ತುಪ್ಪದ ಬತ್ತಿಗಳನ್ನು ಮನೇಲಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಿಲ್ವರ್ ಪೇಪರ್ ಇರುತ್ತಲ್ವ, ಸಿಲ್ವರ್ ಪೇಪರನ್ನು ತೊಗೊಂಡು ಈ ರೀತಿ ನೀರಿನ ಬಾಟ್ಲು ಮುಚ್ಚಳಗಳಿರುತ್ತಲ್ವ, ನೀರಿನ ಬಾಟ್ಲು ಅಥವಾ ಜ್ಯೂಸ್ ಬಾಟ್ಲು, ಈ ರೀತಿ ಕ್ಯಾಪ್ಸನ್ನು ತೊಗೊಂಡು ಈ ರೀತಿ ಸಿಲ್ವರ್ ಪೇಪರ್ ಕೆಳಗಡೆ ಆ ಕ್ಯಾಪನ್ನು ಇಟ್ಬಿಟ್ಟು ಜಸ್ಟ್ ಮೇಲಿಂದ ಹೀಗೆ ಪ್ರೆಸ್ ಮಾಡ್ಕೊಳ್ಳೋದು. ನೋಡಿ, ಒಂದು ರೀತಿ ಗುಳಿ ಬಿದ್ದಂಗೆ ಬೀಳುತ್ತೆ, ಒಂದು ಚಿಕ್ಕ ಚಿಕ್ಕದಾಗಿ. ನೋಡಿ, ಈ ರೀತಿ ಮುಚ್ಚಳದ ಅಷ್ಟು ಭಾಗ. ನೋಡಿ, ಒಂದಷ್ಟು ಅಗಲ ಸಿಲ್ವರ್ ಪೇಪರ್ ತೊಗೊಂಡ್ರೆ ಸಾಕಾಗುತ್ತೆ. ನಾನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಇದರಲ್ಲಿ ಏನಿಲ್ಲ ಅಂತಂದರೂ ಒಂದು ಎಂಟು ಆಗೋಷ್ಟು. ಎಕ್ಸ್ಟ್ರಾ ಇರೋ ಪೇಪರೆಲ್ಲ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ತೊಗೊಬೇಕಾಗತ್ತೆ ಮೊದಲೇ, ಅವಾಗ ಎಕ್ಸ್ಟ್ರಾ ಕಟ್ ಮಾಡೋದು ಆ ಥರ ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ ನಾನು ಒಂದು 8 ತುಪ್ಪದ ಬತ್ತಿಗೆ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನಂತರ ಇನ್ನೊಂದು ಪೇಪರ್ಗೂ ಅದೇ ಥರ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ದೇಸಿ ತುಪ್ಪನ ಬಳಸ್ತಾ ಇದ್ದೀನಿ. ನೀವು ಯಾವ ತುಪ್ಪ ಬಳಸ್ತೀರಾ ಅದೇ ತುಪ್ಪನ ಬಳಸಬಹುದು. ಆ ತುಪ್ಪದ ಜೊತೆಗೆ ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ತುಪ್ಪನ. ಆ ತುಪ್ಪದ ಜೊತೆಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಸ್ಮಾಲ್ ಗ್ಲಾಸಲ್ಲಿ ಒಂದು ಅರ್ಧ ಭಾಗ ಆಗೋಷ್ಟು ಅಂತ ಅಂದ್ಕೊಳ್ಳಿ. ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಈ ಎಣ್ಣೆ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಬರೀ ಪ್ಯೂರ್ ತುಪ್ಪದೇ ಮಾಡ್ತೀರಾ ಅಂತಂದರೂ ಅದ್ರ ಜೊತೆಗೆ ನೀವು ಲವಂಗನ ಹಾಕಿ ಬಿಸಿ ಮಾಡಿ ಹಾಕೋದ್ರಿಂದ ಒಳ್ಳೆ ಘಮ ಅನ್ನೋದು ಬರುತ್ತೆ. ನೆಕ್ಸ್ಟ್ ನೋಡಿ, ಆಪ್ಷನಲ್ಲು ಬೇಕಿದ್ರೆ ಈ ಒಂದು ಎಣ್ಣೆನ ನಾನು ಒಂದು ಒಳ್ಳೆ ಫ್ಲೇವರ್ಗೋಸ್ಕರ ನಾನು ಹಾಕ್ಕೊಂಡಿರೋದು. ನೀವು ಬೇಕಿದ್ರೆ ಎಣ್ಣೆನ ಸ್ಕಿಪ್ ಮಾಡ್ಬೋದು, ಬರೀ ಪ್ಯೂರ್ ತುಪ್ಪನೇ ಹಾಕಿ ಮಾಡ್ತೀರಾ ಅಂತಂದರೂ ಕೂಡ ಮಾಡ್ಕೋಬೋದು. ಇವಾಗ ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕರಗಿದ್ರೆ ಸಾಕಾಗುತ್ತೆ, ತುಂಬ ಹೊತ್ತೇನು ಕಾಯಿಸೋದು ಬೇಡ. ನೋಡಿ, ಇದು ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಂಡು ಆ ತುಪ್ಪನ ಎಲ್ಲ ಕರಗಿಸ್ಕೊಂಡಿದ್ದೀನಿ. ಇವಾಗ ಈ ಎಣ್ಣೆಯಲ್ಲಿ ನೋಡಿ, ಈ ಬತ್ತಿಗಳಿದ್ರೆ ಸಾಕು. ಈ ರೀತಿ ಬತ್ತಿಗಳನ್ನು ಒಂದೊಂದನ್ನೇ ಅದ್ದಿ ನಾವೇನು ಈ ಗುಳಿ ಥರ ಚಿಕ್ಕ ಚಿಕ್ಕ ಕ್ಯಾಪನ್ನು ಬಳಸಿ ಗುಳಿ ಥರ ಮಾಡ್ಕೊಂಡಿದ್ದೀವಲ್ಲ ಸಿಲ್ವರ್ ಪೇಪರ್ ಮೇಲೆ, ಅದನ್ನು ಒಂದೊಂದನ್ನೇ ಅಲ್ಲಿ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ಈ ತುಪ್ಪದ ಒಂದು ಮಿಶ್ರಣವನ್ನು ಹಾಕೋಬಹುದು. ಇವಾಗ ಒಂದು ಸಿಲ್ವರ್ ಪೇಪರ್ ಮೇಲೆ ಇಟ್ಟಿದ್ದಾಯಿತು. ಇವಾಗ ಇನ್ನೂ ಒಂದು ಸಿಲ್ವರ್ ಪೇಪರ್ ಇದೆ ಅಲ್ವಾ, ಅದರಲ್ಲೂ ಕೂಡ ಅಷ್ಟೇ ಸೇಮ್ ಒಂದು ಮೆಥಡ್, ಒಂದೊಂದೇ ಬತ್ತಿಯನ್ನು ಈ ಒಂದು ತುಪ್ಪದಲ್ಲಿ ಅದ್ದಿ ಅದ್ದಿ ಇಡ್ತಾ ಇದ್ದೀನಿ. ನಂತರ ಫೈನಲಾಗಿ ಈ ಎಣ್ಣೆನೆಲ್ಲ ಹಾಕಿದರೆ ನೋಡಿ ಇವಾಗ ಫೈನಲಾಗಿ ಎರಡೂ ಪೇಪರ್ಗೆ ನಾನು ಹಾಕ್ಕೊಂಡಿದ್ದಾಯಿತು. ಯಾವ ಥರ ಸಿದ್ಧ ಆಗಿದೆ ಅಂತೇಳಿ ನೋಡ್ಬೋದು. ಇದನ್ನು ಒಂದು ಪ್ಲೇಟ್ನಲ್ಲಿ ಇಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿ ಇಡ್ತೀನಿ. ಒಂದು 5ರಿಂದ 10 ನಿಮಿಷ ಇಟ್ಟರೆ ಸಾಕು, ರೆಡಿ ಆಗಿಬಿಡುತ್ತೆ. ನೋಡಿ ಗಟ್ಟಿಯಾಗಿದೆ. ಸೊ ಇವಾಗ ಒಂದೊಂದನ್ನೇ ತೆಗಿತೀನಿ ನೋಡಿ, ಎಷ್ಟು ಖುಷಿಯಾಗುತ್ತೆ ಅಂತಂದರೆ ನೋಡ್ತಾ ಇದ್ರೇ. ಸಾಮಾನ್ಯವಾಗಿ ಅಂಗಡೀಲಿ ತಂದುಬಿಡ್ತೀವಿ, ಚೆನ್ನಾಗೂ ಕೂಡ ಇರಲ್ಲ, ನಮಗೂ ಒಂದು ಸಮಾಧಾನ ಇರಲ್ಲ, ಪ್ಯೂರ್ ತುಪ್ಪನ ಇದು ಹೇಗೆ ಏನು ಅಂತೇಳಿ. ಬಟ್ ಈ ಥರ ನಾವು ಮನೆಯಲ್ಲೇ ತುಪ್ಪದ ಬತ್ತಿಗಳನ್ನ ಮಾಡಿಕೊಂಡ್ರೆ ನಿಜವಾಗ್ಲೂ ಮನೆಯವರೆಲ್ಲ ಖುಷಿ ಪಡ್ತಾರೆ. ತುಪ್ಪದ ಬತ್ತಿಗಳನ್ನ ಹಚ್ಚಿದಾಗ ಅಷ್ಟು ಚೆನ್ನಾಗಿ ಇದು ಒಂದೊಳ್ಳೆ ಘಮ ಅನ್ನೋದಿರುತ್ತೆ, ಮತ್ತು ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತಲ್ವ ದೇವ್ರಿಗೆ ಪೂಜೆ ಮಾಡಿದ ನಂತರ. ಅದರಲ್ಲೂ ಈ ರೀತಿ ತುಪ್ಪದ ಆರತಿಗಳನ್ನ ಮಾಡಿದಾಗ ತುಂಬ ಒಂಥರ ಖುಷಿ ಅಂತ ಅನ್ಸುತ್ತೆ. ಅದು ನಾವೇ ಮಾಡಿದ್ದೀವಿ ಅಂತಂದರೆ ಅದು ಇನ್ನೂ ಒಂದು ರೀತಿ ಸ್ಪೆಷಲ್ ಅಲ್ವಾ. ನೋಡಿ ಒಂದೊಂದೇ ಪೇಪರನ್ನು ಜಸ್ಟ್ ಹೀಗೆ ಸಿಲ್ವರ್ ಪೇಪರನ್ನು ಹಿಂಗೆ ಮಾಡಿದರೆ ಸಾಕು, ಎಲ್ಲ ಒಂದೊಂದೇ ಮೇಲಕ್ಕೆ ಈ ರೀತಿ ಬಂದ್ಬಿಡುತ್ತೆ. ಫೈನಲಾಗಿ ನೋಡಿ ಎಷ್ಟು ತುಪ್ಪದ ಬತ್ತಿಗಳನ್ನು, ಎರಡೆರಡು ಸ್ಪೂನ್ ತುಪ್ಪ ಇದ್ದರೆ ಸಾಕು, ಸಾಕಷ್ಟು ಈ ರೀತಿ ತುಪ್ಪದ ಬತ್ತಿಗಳನ್ನ ನಾವು ಮಾಡಿ ಇಟ್ಕೋಬೋದು. ಇವಾಗ ನಾನು ತುಪ್ಪದ ಬತ್ತಿಯನ್ನು ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಅಂಗಡೀಲಿ ತಂದಿದ್ದಿದ್ದು ನಿಜವಾಗ್ಲೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ. ಇವತ್ತು ನಾನೇ ಮನೇಲಿ ತಯಾರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ತುಂಬಾ ಖುಷಿ ಆಗ್ತಿದೆ. ನೀವು ಕೂಡ ಅಷ್ಟೇ ಟ್ರೈ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಎಲ್ಲ ಟಿಪ್ಸ್ಗಳಿಷ್ಟ ಆದರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಬೇಕು ಅನಿಸಿದರೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ನಾನೀಗ ತುಪ್ಪದ ಬತ್ತಿಗಳನ್ನು ಹಚ್ಚಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ಅಂತೇಳಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಎಲ್ರಿಗೂ ಒಳ್ಳೆಯದಾಗಲಿ. Thank you all, ಧನ್ಯವಾದಗಳು.